ನಾವೀಗ ಪ್ರಯಾಗರಾಜ್ ಹೊಂಟಿದ್ವಲ್ಲ, ಅಡ್ಗೆ ಮಾಡ್ಕೊಂಡು ಉಣ್ಬೇಕು ಈಗ ಅಂತೇಳಿ. ಟೈಮ್ ಆಗೈತೆ 4:30 ಆಗ್ಯದ, ಸಾರಿ 4 ಆಗ್ಯದ. ಈಗ ಅಡುಗೆ ಮಾಡ್ಬೇಕಾದ್ರೆ ಕಾಯಿಪಲ್ಲೆ ಎಲ್ಲ ತೊಗೊಂಡಿದ್ದೆವು. ಸೊ ಬರೀ ಈಗ ಅಡುಗೆ ಮಾಡಮ್ ಇಲ್ಲಿ ಫಸ್ಟ್ ಕ್ಲಾಸ್ ಇಲ್ಲಿ ಗ್ಯಾಸ್ ಹಚ್ಚಿ ಹಚ್ಚಿ.
ಎಣ್ಣೆ ಕಾದಿಲ್ಲ ಅಂತ ನೋಡ್ಬೇಕಂದ್ರ ಹಿಂಗ್ ಮಾಡ್ಬೇಕು, ಕಾದಿಲ್ಲ ನಿಂದಿರ್ಬೇಕು.
ಈಗ
ಸಾಸ್ವಿ ಜೀರಿಗೆ.
ತಾಂಬರ್ ಬಂದಿ.
ಸರ್ ಹಾಯ್ ಎಲ್ರಿಗೂ ನಮಸ್ಕಾರ, ನಮ್ಮ ಮತ್ತೊಂದು ಸಲಗೆ ಸ್ವಾಗತ. ಇವತ್ತು ನಾವು ಉಜ್ಜಯಿನಿದಾಗಿದ್ದೆವು, ಈಗ ದರ್ಶನ ಮಾಡ್ಕೊಂಡಿದ್ದೆವು. ದರ್ಶನಲ್ಲಿ ಒಂದು ಒಬ್ರಿಗೆ ಹೇಳ್ಯಾರಂತ ಅವ್ರು ನೀನು ರೂಮ್ ನಮ್ಗೆ ಕೊಟ್ಟಿರಲ್ಲ ಶುಭಂಜಿ ಅಂತೇಳಿ. ಇಲ್ಲೊಬ್ರಿಗೆ ಅವರು ಯಾರೋ ಗೇಟ್ ನಂಬರ್ 4 ಒಬ್ರಿಗೆ ನಮ್ಗೆ ದರ್ಶನ ಮಾಡಿಸ್ತೀನಿ ಅಂತಂದಾರ. ಸೊ ಅವ್ರು ಹೇಳ್ಯಾರಂತ ಈಗ ಅಲ್ಲಿ ಗೇಟ್ ನಂಬರ್ 4ಗೆ ಹೋಗ್ಲತ್ತೇವೆ. ಸೊ ನಾವಿದ್ದ ರೂಮ್ ನೋಡ್ರಿ ಇದು. ಸೊ ಭಾರತ್ ಮಾತಾ ಮಂದಿರ್ ಅಂತೇಳಿ ಇದು. ಚಳಿ ಮತ್ತು ಜಬಾಸ್ ಅನ್ಸುತ್ತೆ ಇವತ್ತು. ನೀನು ಅನ್ಸಿದಿಲ್ಲ ಇವತ್ತು. ಇದು ಭಾರತ್ ಮಾತಾ ಮಂದಿರ್ ಲಾಡ್ಜ್, ಅದು ಭಾರತ್ ಮಾತಾ ಮಂದಿರ್ ಕಟ್ಟಿರೋದು. ಒಳಗೆ ಕ್ಯಾಮ್ರಾ ಬಿಡ್ತಾರಲ್ಲ ಗೊತ್ತಿಲ್ಲ, ತೊಗೊಂಟಿನಿ. ಅಲ್ಲೆಲ್ಲರ ಲಾಕರ್ ಲಾಕರ್ ಇಟ್ಬಿಡಮ್ಮಿ. ಗೇಟ್ ನಂಬರ್ 4 ಹೋಗೋದ, ಇಲ್ಲಿ ಯಾರಿಗೊಬ್ರು ಕೇಳಕ್ಕೆ ಹೋಗ್ಬಿಡಮ್ಮಿ. Gate number 4.
Gate number 4.
ಹಾ,
यहाँ से सीधा महाकाल थाने से लेफ्ट,
ಸೀದಾ यहाँ से ಲೆಫ್ಟ್.
ನೋಡ್ರಿ, ನಾಗೋರು ಚಾಗಿ ಕುಡಿಯೋ ಚಳಿ ಜಾಸ್ತಿ ಅದಂತ.
ಹಾ,
ದರ್ಶನ ಮಾಡತನ ನಾವ್ ನೀರ್ನು ಕುಡಿಯೋರಲ್ಲ.
ದರ್ಶನ ಮಾಡ್ತಾ ನೀರು ಕುಡಿಯೋರಲ್ಲತ್ತ ನಮ್ಗೆ. ಇಲ್ರಿ, ನಾವು ನಾಗೂರ್ ಕುಲ್ಲರ್ದು ಚಾ ಕುಡ್ದೆ ಹೋದ್ವಲ್ಲ ಅಂತೀನಿ.
ಅಂದ್ರ ಚಾ ಕುಡಿಯಮನ, ಚಳಿ ಜಾಸ್ತಿ.
ಅದೇ ಮುತ್ತೆ ಮುತ್ತೆ ಮುತ್ತರ ಮುತ್ತೆ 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 ಮುತ್ತರ ಹಂಗ ಇರ್ತಾರ ಏ ಕಡಕ್ಕ.
ದರ್ಶನ್ के लिए.
4 ನಂಬರ್ ಗೇಟ್ ಕಾಣತ್ತ. ಹಾ, ತಗೋ, ಆಗಲ್ಲ ಆಗೈತೆ ಆಗೈತೆ ಲೆಫ್ಟ್. ನೋಡ್ರಿ ದರ್ಶನ್ ಹೆಂಗ್ ಕೇಳ್ತಾರ, ದರ್ಶನ ಮಾಡಿಸಿ ಅಂತೇಳಿ. ಪಾಪ ನಮಗ ಅವ್ರು ನಿನ್ನ ರೂಮ್ ವ್ಯವಸ್ಥೆ ಮಾಡಿ ಇವತ್ತು ದರ್ಶನ ವ್ಯವಸ್ಥೆ ಅವರೇ ಮಾಡ್ಯಾರ. ಭಾರಿ ಖುಷಿ ಅನ್ನಿಸ್ತ ನಮ್ಗೆ. ಯಾಕಂದ್ರೆ ಅಲ್ಲಿಂದ ಮಧ್ಯಪ್ರದೇಶದಾಗ ನಮಗೆ ಕಲಬುರಗಿಲೆ ಇಲ್ಲಿ ಬಂದು ನಮಗೊಂದು ವ್ಯವಸ್ಥೆ ಸಿಗ್ತದ ಅಂದ್ರೆ ಭಾಳ ಖುಷಿನೇ ನಮಗ. ಮಹಾಕಾಳ ಕಾರಿಡಾರ್ ಮಾಡಿರಲ್ಲ, ಕಾಶಿದ ಹಂಗೆ ಕಾರಿಡಾರ್ ಮಾಡಿರಲ್ಲ, ಇದನ್ನು ಹಂಗೆ ಮಾಡತ್ತಾರ ಇಲ್ಲಿ. ಸೊ ಅದನ್ನ ಕನ್ಸ್ಟ್ರಕ್ಷನ್ ನಡೆದದ ಫುಲ್. ಅಲ್ಲಿ ಪೂರ್ತಿ ಕೆಲಸ ನಡೆದ, ಏನೋ ಫಾಸ್ಟ್ ನಡೆದ ಮತ್ತೆ ಕೆಲಸನು. ದರ್ಶನ ಮಾಡಿ ಬಂದು ಸಿಗ್ತೀನಂತ. ಒಳಗೆ ವಿಡಿಯೋ ಮಾಡಕ್ ಬಿಡ್ತಾರೋ ಬಿಡಲ್ಲ ಗೊತ್ತಿಲ್ಲ. ಸೊ ಬಿಟ್ರೆ ಅಂದ್ರೆ ಮಾಡ್ತೀನಿ, ಇಲ್ಲ ಅಂದ್ರೆ ಹೊರಗೆ ಬಂದು ಸಿಗ್ತೀನಂತ. ಬಾಯ್ ಎಲ್ರಿಗೂ. ಲಾಕರ್ದ ಕ್ಯಾಮ್ರಾ ಒಳಗೆ ಬಿಡಲತ್ತ. ಮೊಬೈಲ್ ಬಿಡ್ತಲ್ಲ ಕೇಳ ಮೊಬೈಲ್ ರೀ ಮೇಡಮ್, ಮೊಬೈಲ್ ಸುಡ್ತೇನ ಮೊಬೈಲ್
चलेगा कैमरा.
ಟೀಕೆ. ಸೊ ದರ್ಶನ ಮಾಡಿ ಬಂದು, ದರ್ಶನ ಅಂತೂ ಪೂರ್ತಿ ಎದುರೇ ಹೋಗಿದ್ದು. ಬೇಕಾದ್ರೆ ನಿಮ್ಗೊಂದು ವಿಡಿಯೋ ಕ್ಲಿಪ್ನ ಹಾಕಿರ್ತೀನಿ, ಅದು ಮೊಬೈಲ್ ತೆಗೆದೀನಿ. ಸೊ ಒಳಗೆ ಕ್ಯಾಮ್ರಾ ಇಲ್ಲ ಒಟ್ಟಿಗೆ. ದರ್ಶನ ಮಾತ್ರ ಹೆಂಗಾಯ್ತು ಬೈ?
ಮಸ್ತ್ ಭಾರಿ.
ಸರಿ ಆಯ್ತು. ಸೊ ಅನ್ನ
VIP ದರ್ಶನ ಆಯ್ತು.
ಫುಲ್. ಹಾಂ ಹೇಳ್ರಿ.
ಅವ. ದರ್ಶನ್ ಬಾರಿ.
ಹಾಂ, ನಾಗೂರ್ ಹತ್ರ ದರ್ಶನ ಭಾರಿ ಅಂತೇಳಿ. ಸೊ ನಮ್ಗೆ ಯಾರಲ್ಲಿ ಕರ್ಕೊಂಡ್ ಬಂದಾರಲ್ಲ ಅವ್ರಂತರ ಸೀದಾ ಲಿಂಗದ ಕರ್ಕೊಂಡ್ ಬಂದರು. ಅದು ಮಾತ್ರ ಭಾಳ ನಿವಾಂತ, ಮತ್ತೆ ಯಾವುದೇ ಒತ್ತಡ ಇಲ್ಲ ಏನಿಲ್ಲ ಅಂದಂಗೆ ದರ್ಶನ ಮಾತ್ರ ಭಾರಿ ನಿವಾಂತ ಆಯ್ತು. ಸೊ ನೋಡ್ರಿ, ಈಗ ಇಲ್ಲಿ ನಮ್ಮ ಪ್ರಯಾಗದ ಪ್ರಯಾಣ ಇರ್ತದೆ. ಇಲ್ಲಿ ಎಲ್ಲರೂ ಸ್ವಲ್ಪ ಹೊಟ್ಟೆ ನಾಷ್ಟ ಗೀಷ್ಟ ಮಾಡಿ ರೂಮ್ ಚೆಕ್ಔಟ್ ಮಾಡ್ಕೊಂಡು ಹೋಗ್ಬಿಡಮ್ಮ. ಸೊ ಶುಭಮ್ ಜಿ ಅವ್ರಿಗೆ thanks actually ಹೇಳ್ಬೇಕಂದ್ರೆ. ಸೊ ಅವ್ರಲಿಂದ ಒಂದು ರೂಮ್ ಆಯ್ತು, ದರ್ಶನ ಆಯ್ತು. ಯಾವುದೇ ಉಜ್ಜೈನ್ದಾಗ ಯಾವುದೇ ಒಂದು ತೊಂದರೆ ಇಲ್ಲ ಅಂದಂಗೆ ಶಿಸ್ತು ನಿವಾಂತ ದರ್ಶನ ಆಯ್ತು ನಮ್ಗೆ ಅದೆಲ್ಲ.
धन्यवाद सर जी।
ठीक, धन्यवाद भी नहीं इसलिए कि मुझे धन्यवाद की अपेक्षा नहीं, मैं तुमसे बड़ा हूँ उम्र में, है ना।
हाँ सर।
तुम लोग सब भगवान के दर्शन करने आए, सबसे अच्छी चीज है। और तुम्हारे कारण मुझे हो गए, मैंने हालांकि अभी स्नान नहीं किया, मैं साफ हूँ, इसलिए भगवान तक जा सकता हूँ।
हाँ हाँ
और इतनी जल्दी नहीं तो मैं स्नान करके जाता, है ना।
हाँ
ಹಾಂ ಜಿ.
और थोड़ा लेट हो, पर और भगवान ने कोई पता नहीं क्या सोचा हो, मेरे पास कोई विपत्ति आ रही हो कि पहले दर्शन करके जाओ, तो कोई संकट नहीं आएगा, माध्यम आप लोग बन गए, है ना।
हाँ हाँ, ऐसे ही होगा सर।
यहाँ से लिए चलिए चलिए जाओ।
धन्यवाद। धन्यवाद।
ನಾನು ಈ ಕಡೆ ಬಂದೆ, ಮತ್ತೆ ಈ ಕಡೆ ಬಂದೇನು. ಸೊ ಇವರೇ ನಮಗೆ ದರ್ಶನ ಮಾಡಿಸೋರು, ಭಾರಿ ಕಾಲ್ ಕರ್ಕೊಂಡು ಹೋಗಿ ದರ್ಶನ ಮಾಡಿಸೋರು, ಭಾಳ ಖುಷಿ ಅನಿಸ್ತು.
ಉಜ್ಜೈನದಾಗ
ಸೊ ಈಗ ನಮ್ಮ ವಾಸ ಮಾಡಿ ಮುಂದೆ ಪ್ರಯಾಣದ ಪ್ರಯಾಣ ಭಾಳ ಸಮಯ ಬರ್ರಿ. ದರ್ಶನ ಮಾಡಿ ಬಂದೇವು. ಇವ್ರು ಏನೋ ಸ್ವಲ್ಪ ಶಾಪಿಂಗ್ ಮಾಡತ್ತಾರ, ಅಲ್ಲಿ ಏನೋ ತೊಗೊಂಡ್ರು ಸ್ವಲ್ಪ. ಏ ಅಣ್ಣ, ಇಲ್ಲೇ ಇಡು ದಂಡವು. ಹಾ, ಇಲ್ಲೇ ಇಡು. ಮತ್ತೆ ಗೊತ್ತಿ ಎಲ್ಲ ಒಂದಿಷ್ಟು ಇಂಥ ದಂಡ ತೊಗೊಂಡಿದ್ದೆವು, ಇಂಥವು ಏನೋ ಕಾರ್ನಾಗ ಇಡ್ಬೇಕಂತ ಅಂತ ಹೇಳಿದ್ರು. ತೊಗೊಂಡೆ ನಮ್ಗನ್ನ ಬಿದ್ರ ಕಟ್ಟಿಗೆ ಅದ. ಹಾಂ, ಅಲ್ಲೆಲ್ಲ ತೊಗೊಂಡು ಇಲ್ಲೇ ಇಟ್ಟು ನಾಷ್ಟಾ ಮಾಡಕ್ ಹೊಂಟಿದ್. ಹೊರಗೆ ಹೋಗ್ಬೇಕು, ತಿರ್ಗಾಡ್ಕೊಂಡು ಬರೋದು. ಒಳಗೆ ಬಂದು ತಣ್ಣ ಗರಮ್ ಅದ, ಹೊರಗೆ ಹೋದ್ರ ಥಂಡಿ ಬೀಳ್ತದ. ನಾಷ್ಟಾ ನೋಡ್ರಿ ಅಂದ. ಏ ಕ್ಯಾ ಜಿ,
ये साबुदाना है जी।
ಏ ಸಾಬುದಾನ ಕ್ಯಾ ಇದು? ಪೋವಾ, ಸಾಬುದಾನ, ಜಾಮೂನ. ಇದು ನಿನ್ ತಿಂದಿಲ್ಲ ಒಬ್ಬನಿ. ಇದು ಅಪ್ಪ ರಬಡಿ ಡೋಕನ, ಇದು ಹೋಗೋದು ತಿನ್ ಡೋಕನ.
ರಬಡಿ ರಬಡಿ ढोकला खाएंगे।
ಎಲ್ಲ ತಿನ್ನು, ಫಸ್ಟ್ ಸೀದಾ ಸ್ವೀಟ್ ತಿನ್ನು ಫಸ್ಟ್.
ನಾವು ಸ್ವೀಟ್ ತಿನ್ನಲ್ರಿ. ಇದು ಡೋಕ್ಲಾ, ಡೋಕ್ಲಾದ ಚಟ್ನಿ, ಹುಳಿ ಖಾರ ಎರಡು ಹಾಕೊಟ್ಟು ಮ್ಯಾಸಿಗೆ ಕೊಟ್ಟು ಕೊಟ್ರ.
ಆಮೇಲೆ ರೀಲ್ ಮಾಡ್ಕೋತ ಕೂಡಿ.
ನೋಡಪ್ಪ, ನಾ ವಿಡಿಯೋ ನಾ ಇದು ಮಾಡ್ತೀನಿ, ನಾ ಕುಡಿತೇವೆ ಹಿಡಿಯೋದು. ನಾ ತಿಂದ್ಗೆ ಕುಡಿತೀನಿ, ನಾ ಎಲ್ಲ ಖಲಾಸ ಇರ್ತದೆ ಇದು.
ठंडा ही चलता है जामुन।
2 मिनट हो गया, अब गर्म हो गया।
40।
पहले ತಿನ್ನು, ಆಮೇಲೆ ಹೇಳಿ.
ಇದೊಂಥರ ಹುಳಿ ಹುಳಿ ರುಚಿ ಇರ್ತದೆ, ಭಾರಿ ಇಷ್ಟ ನಂಗೆ ಇದು. ಹುಳಿ ಹುಳಿ ರುಚಿ ಐತಿ.
ये जामुन।
ಈಗ ಪೋವಾ ತೊಗೊಂಡಿದ್ದೆವು,
ನೀವು ಕುಂದ್ರಿ, ನೀವು ಕುಂದ್ರಿ.
ಮಸ್ತ್ ಪೋವಾ ಆಯ್ತು. ಎಲ್ಲ ಟೇಸ್ಟ್ ಚಲೋ ಅದಲ್ಲ. ನಮ್ಮ ಮತ್ತೆ ಯಾಕೋ ಡೋಕ್ಲಾ ಸ್ವಲ್ಪ ಚೆನ್ನಾಗಿ ಇಷ್ಟ ಆಗಿಲ್ಲ ಯಾಕೋ.
ಬರೋಬರ್.
ಉಳ್ಕಿದ ಜಾಮೂನ್ ಹೆಂಗಿತ್ತು?
ಜಾಮೂನ್ ಭಾರಿ. ಅಲ್ಲಿ ಮುಂದೆ ತಿನ್ನಿಸ್ತೀನಿ ನಡಿ, ಗರಂ ಗರಂ ಹಾಕ್ತಾನ ಅವ.
ಆಯ್ತು ನಡಿ, ಮುಂದಿನ ಗರಂ ತಿನ್ನಿಸಂತ ಹಾಕಿವು.
ಮತ್ತೆ ಹೆಂಗ್ ತೋಲಿ ಬೇಡ್ರಿ.
ಇವ್ರ ಬಲ್ಲಿ ಎಸ್ ಐಟಮ್ ವಸ್ತು ಐಟಮ್ ತೊಗೊಂಡೆವು, ವಸ್ತು ಐಟಮ್ ಎರಡು ತಿಂದೆವು ಅಂದ್ರೂ 215 ರೂಪಾಯಿ ಬಿಲ್ ಆಗ್ಯದ. ಸೊ ಅದೆಲ್ಲ ಎಲ್ಲ ಚಲೋ ಐತಂತ. ನಮ್ಮ ಶಿವನು ಮುತ್ಯಾಗ ಡೋಕ್ಲಾ ಒಂದು ಚಲೋ ಅನ್ಸಿಲ್ಲ, ಚಲೋ ಅನ್ಸದ. ಬಟ್ ಸಮೋಸ ಒಂದು ಇವ್ರಿಗೆ ಆಲೂ ಬರೀ ಆಲೂ ಐತಂತ.
ಸೊ ಅಂತೂ ಇಂತೂ ಅಂತ ಸ್ಪೈಸಿ ಚಲೋ ಇತ್ತು. ಪೋವಾ ಭಾರಿ ಹಚ್ಚತ್ ನಂಗಾರೆ ಪೋವಾ ಶಿಸ್ತು ಪೋವಾ ತಿಂದೆವು.
ರೇಟ್ they ದೋ ನಾ ಇಸ್ಕೋ.
ದೋನ್ಶೆ ಪಂದ್ರ ಆಯ್ತು, ದೋನ್ಶೆ ಪಂದ್ರ ಆಯ್ತು.
ಹಾ, ಸೇಟ್ ಬಚ್ಚೆ ಕೋ ಸಮೋಸ they ದೋ.
ಹಲೋ. ಸೊ ಗುಡಿ ಅದ್ರ ಇಲ್ಲಿ ಸುಮ್ ಶಾಪಿಂಗ್ ಏನಾರ ನೋಡ್ಬೇಕಂತ ಹೊಂಟಿದೆವು ಮಾರ್ಕೆಟ್ದಾಗ. ಈಗ ಅಲ್ಲಿಟ್ಟು ಪೋವಾ ಗಿವಾ ತಿಂದೆವು. ನಮ್ಮ ಮುತ್ತ ಎಲ್ಲ ಜಿಲೇಬಿ ತಿನ್ನೋಣ ಅಂತ ಇಲ್ಲಿ ಗರಂ ಗರಂ ಜಿಲೇಬಿ.
ಜಿಲೇಬಿ ರಬಡಿ.
ಹಾ, ಜಿಲೇಬಿ ರಬಡಿ. ನಾಕಿದು ಹಾಲು ನೀನು ಕುಡಿದಿಲ್ಲ, ನೀವಾದ್ರೆ ಕುಡಿಯಮ್ಮ ಹಾಲ.
ನೀನು ಕುಡ್ದೇನ?
ನಾ ಕುಡಿಲಿಲ್ಲ, ನಾವು ಮುತ್ತ ಚಹಾ ಕುಡ್ದ.
ನೀನು ರಾತ್ರಿ ಎಲ್ಲ ಮುಗಿಸ್ಕೊಂಡು ಬಂದು
ಥಂಡಿ ಅಂಕ್ಯದಾರ ಒಬ್ಬ ಇಲ್ಲಿ ಈಗ ತಿಂದು.
ಅದಕ್ಕೆ.
ಇವರು ರಬಡಿ ತಿತ್ತೀನಿ ರಬಡಿ ತಿತ್ತೀನಿ ಹೇಳ್ತಿ, ಜಾಮೂನ್ ತಿತ್ತೀನಿ ಮತ್ತೆ ಜಾಮೂನ್ ಅಂದಿಲ್ಲ. ರಬಡಿ ತಿನ್ಲೋಕೋತ್ ಕೂತ ನಂಗೆ ರಬಡಿ ಹೋಲ್ಲ ಬಿಟ್ಟು ನಾ ಹಾಲ ಹಿಂಗೆ ಗರಂ ಹಾಲ ಗರಂ ಹಾಲು ಪ್ರಿಪ್ರೇಷನ್ ಮಾಡ್ತಾನ. ಇವ್ರು ರಬಡಿ ಹೊಡ್ಲಿತ್ತಾರ ಮುಂಜಾನೆ ಶಿಸ್ತು ನಾಷ್ಟ ಹೊಡೆದು. ಮತ್ತೆ ರಬಡಿ ಅಂದ್ರೆ ಎದ್ರ ಇರ್ತದು?
ಅವ
ಕವಾದು.
ಇಲ್ಲ ಕಲ್ಲದವ್
ಹಾ ಹಾ, ಇದು ನಮ್ಮದು ಫುಲ್ ಅಂಕೆ ಹಾಲು ಕೊಟ್ಟು ನಾವು ಫುಲ್ ಇದ್ದು.
ಇದು ತಣ್ಣಗದ, ಅದು ಬಾಡಿ ಗರಂ ಆಯ್ತು ನಿಮ್ಮದು.
ಆ ಹಾ, ಫುಲ್ ಗರಮ ನಮ್ದು. ಇದು ಸಣ್ಣಗದ ಏನ್ರಿ ಅದು? ರಬಡಿ ತಿಳಿದಿರ್ ಮತ್ತೆ ಸಣ್ಣಗದ ಅದು. ರೂಮ್ ಕಡೆ ಹೊಂಟವ್ರು. ಥಂಡಿ ಮಾತ್ರ ಹೆವಿ ಚಳಿ ಆಯ್ತು. ನಾ ಹೇಳ್ದ ಥಂಡಿ ಇಲ್ಲ ಅಂತ ಬರೀ ಅನ್ಕೊಂಡು ನಿನ್ನೆ ಹಿಡ್ದದು. ಬಟ್ ಈ ಉಜ್ಜಯಿನಿಂದ ಚಳಿ ಮಾತ್ರ ಜಾಸ್ತಿ ಇದ್ದಂಗೆ ಕಾಣ್ತಪ್ಪ ಮುಂದೆ. ಈಗೇನು ಎಂಟ್ರಿ ಐತಿ, ನೀವು UP ಗಿಪಿ ಎಂಟ್ರಿ ಆಯ್ತು, ಅಲ್ಲಿ ಮಾತ್ರ ಹೆವಿ ಚಳಿ ಇರ್ತಾವ. ಅದ ಪ್ರಯಾಗ್ರಾಜ್ದಾಗ ಅಂತಾರ ಫುಲ್ ಚಳಿ ಇರ್ತಾವ ಅಲ್ಲಿ. ನೋಡಮ್ ಹೆಂಗಿರ್ತಾವ ತೋರಿಸ್ತೀನಿ ಅಂತ ಬರ್ರಿ ನಿಮ್ಗೆ ಅಲ್ಲಿ. ಎಲ್ಲ ತಲವಾರುಗಳು ಹಂಗವ, ತಲವಾರುಗಳು ಸಣ್ಣ ಸಣ್ಣ ಕುತ್ತಿರಿ ಪೂರಾ ಎಲ್ಲ ರಾಜರ ಕೈಯಾಗ ಅವಾಗ ಏನು ಯುದ್ಧ ಆಡಕ್ ಹೋತ ಅಂತ ಎಲ್ಲ ಫುಲ್ ಸಿಸ್ಟಮ್ ಅವ ಇಲ್ಲಿ. ಒಂದೊಂದು ರೇಟ 1200, 1300, 1500 ತನ ಅವ ಇವಾಗ. ಸೊ ಇಲ್ಲಿ ನೋಡ್ರಿ
ಅದೇ ಹಾಕ್ತಿದ್ದೆ ಇದು
ಅಲ್ಲ ಯಾವ್ದು ಯಾವ್ದು.
ಕಲ್ ಮ್ಯಾಗಿಲ್ಲ
ಸೊ ದೇವಸ್ಥಾನ ಅಂತೂ ಎಲ್ಲ ದೇವಸ್ಥಾನ ನೋಡಿರ್ತಾವ. ಎಲ್ಲ ನಮ್ಮ ಎಷ್ಟು ಹಿಂದೂ ಧರ್ಮದಾಗ ಎಷ್ಟು ದೇವಸ್ಥಾನ ಅಷ್ಟು ದೇವಸ್ಥಾನ ನೋಡಿದ್ವಿ. ನಮ್ಮ ಭಾರತ್ ಮಾತಾ ಮಂದಿರ ನೋಡ್ರಿ, ನಮ್ಮ ಭಾರತ ಮಾತಾ ಮಂದಿರ ತೋರಿಸ್ತೀನಿ ಬರ್ರಿ. ಸೊ ನಾವು ಇದ್ದಂಥ ರೂಮ್ಲೆ ಈಗ ಚೆಕ್ಔಟ್ ಮಾಡುತ್ತೇವೆ. ದರ್ಶನ ಸಹ ಮಾಡ್ಕೊಂಡು ನಾಷ್ಟ ಗೀಷ್ಟ ಮಾಡಿ ಬಂದೆವು. ಸೊ ಈ ಗಾಡಿ ಸ್ವಲ್ಪ ಮುಂದೆ ತೊಗೊಂಡು ಸ್ವಲ್ಪ ಎಲ್ಲ ಲಗೇಜ್ ಹಾಕೊಂಬಂದ್ರೆ ಲಗೇಜ್ ಹಾಕ್ಬೇಕು ಹೇಳ್ರಿ. ಗಾಡಿ ತೊಗೊಂಬಂತು
ತಿರ್ಗಾದೆ ಇವೇ ಅಲ್ಲ.
ಗಾಡಿನ ಇಲ್ಲ ಗಾಡಿ ನಿಮ್ಮಲ್ಲಿ ಸ್ವಲ್ಪ ಮುಂತ ನೀನೆ ನಂಗೆ ಗೊತ್ತಾಗಲ್ಲಪ್ಪ.
ಹಿಂದೆ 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 ಹಿಂದಿಂದ
ಹಿಂದೆ 10 ರೂಪಾಯಿ ಏನು ಮಾಡಿ ಜಜ್ಮೆಂಟ್ ಗೊತ್ತಾಗಲ್ಲ ಹಂಗ.
ಏನ ಜೈ ಮಹಾಕಾಳ.
ನಿಂದ್ರನಾಗ
ನಾನು ಹೆಸರು ನೋಡ್ರಿ ಹೆಂಗೆ ನಮ್ಮ ಮುತ್ತೇವ್ರಿಗೆ, ನಮ್ಮ ಶೀನು ಮುತ್ತೇವ್ರಿಗೆ ಹನುಮಾನ್ ಚಾಲೀಸ್ ಹಚ್ಚತನ ಗಾಡಿ ಮುಂದೆ ಹೋಗಲ್ಲತ್ತವ್ರು, ಗಾಡಿನೇ ಒಯ್ಯಲ್ಲ ಮುಂದವರು.
4G ಮಾಡೋದಕ್ಕೆ 5G.
ಸೊ ಅವ್ರ ಪದ್ಧತಿ ಅದು.
ಹಲೋ, ಅಲ್ಲಿ ಕಾಶಿಗೆ ಹೊಂಟಿ, ಕಾಶಿದ ಒರಿಜಿನಲ್ ಸಿಗ್ತಾವಂತ.
ನೋಡ್ರಿ ಇಲ್ಲಿ ಮುತ್ತವ್ರ ಗಾಡಿ ಚಾಲು ಮಾಡಿ 5-10 ನಿಮಿಷ ಅಲ್ಲ 20 ನಿಮಿಷ ಅದಾರ. ಹಾ
ಹಾ,
ನನ್ನ ಸಖಿ.
ಓ, ಅದೊಂದು ಆಫರ್ ಒಂದ್ ನೋಡ್ಬೇಕ್ರಿ.
ಸೊ ನೋಡ್ರಿ, ಈಗ ಇಲ್ಲಿಂದ ಸೀದಾ ಕಾಲ್ಭೈರವ ಟೆಂಪಲ್ ಹೋಗಮ್ಮಿ. ಕಾಲ್ಭೈರವ ಟೆಂಪಲ್ ಸೀದಾ ಪ್ರಯಾಗರಾಜ್ ಮಹಾಕುಂಭ ಮೇಳ 2025 ಬರ್ರಿ. ಸೊ ಈಗ ಕಾಲಭೈರವ ದೇವಸ್ಥಾನಕ್ಕೆ ಬಂದಿದ್ದೆವು. ಕಾರ್ ಪಾರ್ಕಿಂಗ್ ಇಲ್ಲೇ ಮಾಡ್ಬೇಕು, ಕಾರ್ ಪಾರ್ಕಿಂಗ್ ಇಲ್ಲಿ ಅಲ್ಲಿ ಎಲ್ಲ ಮಾಡ್ಬೇಕು. ಕಾರ್ ಪಾರ್ಕಿಂಗ್ 50 ರೂಪಾಯಿ ಅಂತ. ಇಲ್ಲಿ ಮಂದಿ ನೋಡಿದ್ರ ಉಜ್ಜಯಿನಿ ಮಹಾಕಾಳೇಶ್ವರಲ್ಲಿ ಇಷ್ಟು ಮಂದಿ ಇಲ್ಲ, ಇಲ್ಲಿ ಅಲ್ಲಿಕ್ಕಿಂತ ಹೆಚ್ಚಿಗೆ ಅದ ಮಂದಿ. ಯಾಕೋ ಇಲ್ಲಿ ನೋಡ್ರಗಳ ಫುಲ್ ಪಬ್ಲಿಕ್ ಅನ್ಸುತ್ತದ. ದರ್ಶನ ಮಾತ್ರ ಲೇಟೇ ಆಗ್ತಿರ್ಬೋದು. ಇಲ್ಲಿ ಉಜ್ಜಯಿನಿಲೇ ಬಿಟ್ರೆ ಸೀದಾ ಪ್ರಯಾಗರಾಜ್ ಹೋಗ್ಬೇಕಂದ್ರೆ 850 ಕಿಲೋಮೀಟರ್. ನಾವು ಕಲಬುರಗಿಲೇ ಬಂದಿರೋದಕ್ಕಿಂತ ಹೆಚ್ಚಿಗೆ ಅದ ಇಲ್ಲಿ. ನೋಡ್ರಿ ಈಗ ಇಲ್ಲಿ ಕಾಲ್ ಬರೋ
ಕಾಲ ಹರ್, ದುಃಖ ಹರ್, ದಾರಿದ್ರ್ಯ ಹರ್, ಕಷ್ಟ ಹರ್, ರೋಗ ಹರ್, ಹರ ಹರ ಮಹಾದೇವ್.
ಹಾ ಮಲ್ಲು ಹರ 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 ಮಹಾದೇವ್.
ಹರ ಹರ ಮಹಾದೇವ್. ಕಾಲಭೈರೇಶ್ವರಿಂದ ನಾವು ಪ್ರಯಾಗರಾಜ್ ಕಡೆಗೆ ಹೊಂಟಿದ್ದೆವು. 850 ಕಿಲೋಮೀಟರ್ ನಮ್ಮ ಶೀನು ಮುತ್ತವ್ರ ಗಾಡಿ ನಡೆಸ್ತಾ ಅಂದಾರ. ಫುಲ್ ಕಾಲ ಬರುವ ಶಕ್ತಿ ಬಂದವರಿಗೆ ಅದಕ್ಕೆ ಪೂರ್ತಿ 800 ಪೂರಾ 850 ಕಿಲೋಮೀಟರ್ ಅವರೇ ನಡೆಸ್ತಾರ.
ಹಾ, ಕಾಲ್ ಬರೋ ಶಕ್ತಿ ಬಂದ ಮಲ್ಲು ಕೊಡು ಅಂತೇಳಿ.
ಈಗ ಯಾರಿಗಾರ ತೊಗೊಂಡ್ರಿ ಅವರಿಗೆ ಪಾಪ ಹಣ್ಣು ಮನಿ ನಡೆದವ ಹಣ್ಣುಗಳು. ಸೊ ಆರಾಮಾಗಿ ಹೋಗ್ಬರ್ರಿ, ಹಂಗೇನಿಲ್ಲ.
ಹೆಣ್ಗಳು ಹಣಗಳು
ಶಿಸ್ತ ಹೆಣ್ಣುಗಳಂದೇನ. ಸೊ ಕನ್ಫ್ಯೂಸ್ ಆಗ್ಬೇಡ್ರಿ.
ಮತ್ತೆ ಹೆಣ್ಣಂದ್ರೆ ಏನ್ ಮಾತು?
ಸೊ ನೋಡ್ರಿ ಈಗ ಸೀದಾ ಇಲ್ಲಿಂದ ಪ್ರಯಾಗರಾಜ್ ಹೋಗ ಮತ್ತ ನೋಡಮಿನ ಅಡಿಗೆದು ಮಾಡ್ಕೋಬೇಕು.
ಇನ್ನ ಅಡಿಗೆ ಮಾಡ್ಬೇಕು, ಟಮಾಟ ರೈಸ್ ಮಾಡೋರ ಮಾಲಕರು.
ಏನೇನದ ನಮ್
ಏ ಟಮಾಟರ್ ರೈಸ್
ನೀವು ನೀ ಇಡೀ ಹೇಳಿ ಹೋಳ್ಬೇಕು. ಏನಂತಾರ್ರಿ?
ಉಳ್ಳಾಗಡ್ಡಿ ಹೋಗ್ಬೇಕು, ಟಮಾಟೊ ಹೋಗ್ಬೇಕು, ಮೆಣಸಿನ್ಕಾಯಿ ಹೋಗ್ಬೇಕು.
ಉಳ್ಳಾಗಡ್ಡಿ ಟಮಾಟ ಹೋಳ್ಬೇಕು, ಎಣ್ಣೆ ಹೆಚ್ಚಿಗೆ ಹಾಕ್ಬೇಕು, ಆಮೇಲೆ ನಮಗ್ ನಮ್ಮಂತರ ಕೆಮ್ಮ ಹತ್ಬೇಕು, ನೀ ನಕ್ಕೋತಿರ್ಬೇಕು.
ನೀನೇ ಅಲ್ಲೋ, ನೀನೇ ಎಣ್ಣೆ ಹಾಕಿಸ್ಕೊಂಡ ನಿನ್ನಿ.
ನೀನೇ ಅಲ್ಲಿ ಎಣ್ಣೆ ಹಾಕ ಹಾಕತ್ತ ನಮ್ಮಲ್ಲಿ ಪ್ರೂಫ್ ಅದ, ನನ್ನ ಬಲ್ಲಿ ಪ್ರೂಫ್ ಅದ.
ಅದು ಏನೋ ಚಾಪಿ ಚಾಪಿ ಸೈಡ್.
ಚಾಪಿ ಚಾಪಿ ಸೈಡಿ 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 ಚಾಪಿ ಖರೀದಿ ಮಾಡಮ್ಮಿ. ಚಾಪಿ ಯಾಕಂದ್ರ ನಿನ್ನ ಧೂಳ ಕೂತು ಉಂಡಿದವತ್ತ ಚಾಪಿ ಬೇಕು ಮುತ್ಯಾರ ಕುಂಡಿ.
ಜಮ್ಕನಿ ಅವರಿ,
ಏ ಚಾಪಿ ಚಾಪಿ
ಜಮ್ಕನಿ ಅವ ಒಗಿಲಕ್ ಬರ್ತದ ನಡಿ.
ಹಾ ಹಾ, ನಡಿ ನಡಿ, ಮತ್ತೆ ರೊಕ್ಕ ಖರ್ಚು ಮಾಡ್ತೇವೆ.
ಹಾ ನಡಿ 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 ಹಾ ನಡಿ ಹಾ ನಡಿ.
ಹಾ, ಅದೇ ಈಗ ತಿನ್ನು ಉಣು.
ಸೊ ನಡ್ರಿ ಈಗ ಭೋಗಾಮಿ ಸೀದಾ ಪ್ರಯಾಗರಾಜ್ ಕಡೆ ಹೋಗ್ರಿ.
ಏ ಏ ಕಡ್ತ.
ಪ್ರಯಾಗರಾಜ್ ತೋರಿಸ್ತೇನಂತ ನಿಮ್ಗ ನೋಡ್ರಿ.
ಹಾ, ಕನ್ಮಾರೆ ಕಮ್ಮ ಹಚ್ತೀನಿ ತಾನಿ.
ಹಾ, ಅದೇ ಹಚ್ಚಿನಿ, ಬ್ಯಾರೆ ಹಚ್ಚೋದಿಲ್ಲ.
ಏನ ಬ್ಯಾಗ್ನಾಗ ಅದಕ್ಕೆ
ಸೊ ಈಗ ಅಡಿಗೆ ಮಾಡ್ಬೇಕಂತೇಳಿ ಹಾ ಟೈಮ್ ಆಗೈತೆ 4:30 ಆಗ್ಯದ, ಸಾರಿ 4 ಆಗ್ಯದ. ಈಗ ಅಡಿಗೆ ಮಾಡ್ಬೇಕಾದ್ರೆ ಕಾಯಿಪಲ್ಲೆ ಎಲ್ಲ ತೊಗೊಂಡಿದ್ದೆವು. ಸೊ ಬರ್ರಿ ಈಗ ಅಡಿಗೆ ಮಾಡಮ್. ಇಲ್ಲಿ ಫಸ್ಟ್ ಕ್ಲಾಸ್ ಒಂದು ಗ್ಯಾಸ್ ಹಚ್ಚಿ ಹಚ್ಚಿ ಶಿಸ್ತು ಅಡಿಗೆ ಮಾಡಮ್ ಬರ್ರಿ.
ಆ ಬ್ಯಾಗ್ನಾಗ ನಾಗಪ್ಪ ನಿಂದದ ಏನ್ ಜಮ್ಕನಿ
ಮುದ್ದ ಹಾಕ್ಬಿಡು ಹಿಂಗೆ ಉದ್ದ.
ಯಾರ್ದ್ರ ಮುಗ್ದೈತಿ.
ಹಾ ಉಳ್ಳಾಗಡ್ಡಿ ಟಮಾಟೆ ಅದು ಶಿಸ್ತು ಹೋಗ್ಬಿತ್ತು. ಹೋಳಗ್ ಪಡಾಡ ಹೊಳಗ್ ಕೊಡ್ರಿ ನೀವು, ಹಂಗೆ ಫೈನ್ ಮಾಡ್ಬಿಡ್ರಿ. ಟಮಾಟ ಪಲ್ಯ ಮಾಡೋಕ ಈ ಟಮಾಟ, ಸೊ ಅನ್ನ ಮಾಡೋಕ ಸಪರೇಟ್ ಟಮಾಟ. ಸೊ ಅನ್ನ ಆಲೂ ಭಾತ್ ಸಾರಿ ಪಲಾವ ಟಮಾಟ ಪಲ್ಯ ಎರಡು ಮಾಡಿಸಿ ಕಟ್ರೊಟ್ಟಿ ಚಪಾತಿ ಉಣೋದು ಎಲ್ಲ ಹೊಳುತ್ತೆ. ಮುತ್ತವ್ರು ಅಲ್ಲಿ ಹೊಳತ್ ಬೊಗಣೆ ಹೊಳತಾರ. ಇವರಿಬ್ರು ಇವ ಬೀನ್ಸ್ ಸುಲ್ಲಿತನ. ಶ್ರೀಕಾಂತ್ ಅವ್ರದ್ದು ಸೀನು ಮುತ್ತವ್ರದ್ದು ಪಲ್ಯ ಮಾಡೋದ. ಅವರು ಟಮಾಟ ಪಲ್ಯ ಮಾಡ್ತಾರ, ನಾ ಅನ್ನ ಮಾಡ್ತೀನಿ. ಈಗ ಏನೋ ಹೇಳ್ಬೇಕ ತಣ್ಣಿ ಬಿಟ್ಟದ, ಅದಕ್ಕೆ ಹೊಲಿದ ತಪ್ಪವರು ತಣ್ಣಿ ಬಿಟ್ಟದ. ಇನ್ನೊಂದು ಹೆಂಗಂದ್ರ ಅಡುಗೆ ಮಾಡಕ್ಕೆ ಒಂದು ಗಂಟೆ ಬೇಕಾಗ್ತದೆ. 4 ಕಿಡಿಸಿದಲ್ಲ, 5 ಆಗ್ಯದ ಈಗ. ಈಗ 5 ಅಂದ್ರೆ ಇನ್ನೊಂದು 10-15 ನಿಮಿಷ ರೆಡಿ ಆಗ್ತದೆ ಪೂರ. ಉಂಡು ಹೊಲಕ್ಕೆ ಮತ್ತೆ 6 ಆಗ್ತದೆ ಇಲ್ಲಿ ನಮಗೂ. 6ಕ್ಕೆ ಬಿಟ್ಟೆ ಅಂದ್ರೆ ಇವತ್ತು ರಾತ್ರಿ ಒಳಗೆ ಸ್ಟಾಪ್ ಇಲ್ಲ, ಸೀದಾ ಪ್ರಯಾಗರಾಜ್ ಸ್ಟಾಪ್ ಮಾಡೋದು. ಸೊ ಟಮಾಟ ಪಲ್ಯ ರೆಡಿ ಮಾಡಿದ್ರು ಮುತ್ಯವರು.
ಇಲ್ಲಿ ಮಾಡಿಸಿಲ್ಲ ಯಾರಿಗ ಅವ್ರಿಗೆ ಕೊಡೋದು.
ಸ್ಮೆಲ್ ಅಂತೂ ಭಾರಿ ಹೊಂಟದ, ಘಮ ಘಮ ಹೊಂಟದ.
ಈ ಕಡೆ ಅಂತಾರೆ.
ಅದ್ರಾಗ ಉಂಡ್ರಿ ಇವ್ರು ಹೆಸರು ಮಂತಿನ.
ಏ ನಿಂದ್ರ ಹೂವು
ಹಾ
ಆ ಆ ಬರೇ ವಾಸನೆ ಆ ಅಂತಾರ.
ಹೂವು ಅದಕ್ಕೆ ಹೂ ಬರ್ತೀನಿ.
ಸುಡಾಲ್ ಸುಡಾಲ್ ತರ ಅಂತ ಬ್ರರು. ಭಾರಿ ಅದ ಮತ್ತೆ ಸ್ಮೆಲ್ ಮಾತ್ರ ಜಬರ್ದಸ್ತ್ ಹೊಂಟದ. ಕಟ್ಟೋಟಿ ಕಲಸ ಆತಾವ ಈಗ
ಮಾಡ್ಕೊಳ್ಳೋದು ತಿಂತಾ ಇರೋದೇ.
ತಿನ್ನೋದು. ನಮ್ಮಲ್ಲಿ ಸಂತ್ಯಾಗ ಸಿಹಿ ಕಹಿ ಚಂದ್ರ ತಗೊಂತಾರ ಇವ್ರೀಗ ಅಡಿಗೆ ಮಾಡ್ರದಾಗ.
ನಂಗ್ಬೇಕು ಅದು.
ಅವ್ರ ಸರ್ದಿ ಮುಗೀತು, ನಮ್ದು ರೈಸ್ ಎಲ್ಲ ರೆಡಿ ಮಾಡ್ಕೊಂಡು ಕೂತೀನಿ. ಅವ್ರ ಗ್ಯಾಸ್ ಬಿಟ್ರದ ನಾನು ರೈಸ್ ಮಾಡ್ಬೇಕಲ್ಲತ್ತೀನಿ. ಮತ್ತೆ ಏನ ಏನ್ ಹೇಳ್ತಾ ತೆಗಿತೀರಿ?
ಎಣ್ಣೆ ಕಾದಿಲ್ಲ ಅಂತ ನೋಡ್ಬೇಕಂದ್ರ ಹಿಂಗ್ ಮಾಡ್ಬೇಕು. ಕಾದಿಲ್ಲ ನಿಂದಿರ್ಬೇಕು.
ಸಾಸ್ವಿ
ಏನ ತೋರಿ ಹಿಂಗ್ ತಗೋಬೇಕು.
ಹಂಗ
ಹೇಳ್ರಿ
ರೈಟಾ?
ಇನ್ನೊಂದ್ ಸ್ವಲ್ಪ ತೋರಿ.
ಏ ಸಾಕು ಸಾಕ್ರಿ ಭಾಳ.
ಏನ್ರಿ
ಅಂದ್ರೆ ನಾನು ಒಂದ್ ಸ್ವಲ್ಪ ಕಡಿಮೆ.
ಈಗ
ರೀ
ಸಾಸ್ವಿ ಜೀರಿಗೆ
ತಾಂಬರ್ ಬಂದಿ ತೂತ ಅಂತ ನೋಡ್ರಿ.
ಮಾಲಕ ನೀವು ನಮ್ 4 ಮಂದಿ ಸಲಕ್ಕೆ ಅಡಿಗೆ ಮಾಡತ್ರಿ.
ಟೇಕ್ ಮಷಿನ್ ಬನ್ರಿ.
ಹೌದಲ್ಲ? ಅಂದ್ರ ಬಾರಿ ಇರ್ಬೇಕು. ಅವರು 4 ಮಂದಿ ಇರ್ತಾರ ಮಾಡೋರು.
ಹಾ ಬಾನೆ ಅಲ್ಲಿ ಅದಾವ ನಾವು ಚಮಚ ಇಲ್ಲ ನೋಡಿ ತಗೋ ಇದು
ಮೆಣಸಿನ್ಕಾಯಿ.
ಚಮಚ
ತರ್ ಹಾಂ ನಿಮಗೆ ತಗೊಂಡು ಹಾಕ್ತೇನಲ್ಲ
ತರ್ ತರ್ ಕಲಸ ತಿರ್ಸ್ರಿ.
ಹಾ
ತಿರುಗಿಸ್ರಿ.
ಕರ್ಬೇವು ಪೈಲಿ
ಕರ್ಬೇವ್ ಕರ್ಬೇವ್ ನೋಡ್ ನೋಡ್ ಹಾಕ್ರಿ.
ಸೊ ಈಗ ಪಲ್ಯ ರೆಡಿ ಅದ.
ಇವು
ಅನ್ನತ್ತು ಅಕ್ಕಿ ಹಾಕಿಟ್ಟು, ಅಕ್ಕಿ ಹಾಕಿ ರೆಡಿ ಮಾಡಿ ಇಟ್ಟಿದ್ದೆವು. ಕುದ್ಲಿತ್ತು ಅದನ್ನು ಕುದ್ದ ಬಳಿಕ ಕೊತ್ತಂಬರಿ ಹಾಕಿ ರೆಡಿ ಮಾಡಿ ಫೈನಲ್ ಮಾಡ್ಬೇಕು. ಶಿಸ್ತು ರೊಟ್ಟಿ ಅದು ತೊಗೊಂಡು ಶಿಸ್ತು ಜಡದು. 5:30 ಅದ, ಮತ್ತೆ 6:30 ಆಯ್ತು. ಇನ್ನೊಂದು ಗಂಟೆ ಬೇಕು ನಮ್ಗೆ ಹೋಗ್ಲಿಕ್ಕೆ ಇಲ್ಲಿದು. ಎಲ್ಲರಿಗೆ ಎಲ್ಲರೂ ಅರ್ಜೆಂಟಾಗಿ ಉಳ್ಳಕ್ ರೆಡಿ ಆಗ್ಯಾರ. ಅನ್ನ ಕೊಯ್ಯತನ ಯಾರು ಉಣಪ್ಲೆ ಇಲ್ಲ ನಿಂತಾರ. ಪಲ್ಯ ಅಂತ ರೆಡಿ ಅದಲ್ಲ, ಅದಕ್ಕೆ ಮಾರಿ ನೋಡ್ರಿ.
ಇಲ್ಲ ಇಲ್ಲ
ಕುದ್ಲಿತ್ತದ ರೊಟ್ಟಿ ಇಲ್ಲವ ಪಲ್ಯ ಹಚ್ಬೇಕು. ಬೊಗಣಿ ಕುಳ್ಳಿ ಪೂರಾ ಪಲ್ಯ ಉಂಡ್ರಂಗದ first class.
ಹಾ ರೈಟ್ ರೀ. ಒಂದ್ thank you thank you.
Tomato ಟಮಾಟ ಪಲ್ಯ ವಾ ಫಸ್ಟ್ ಕ್ಲಾಸ್ ಆಗ್ಯದ.
Tomato ಇದೆ ಇಲ್ಲ ತೆಮ್ಗಿ? ಹಾ ಕೊಡ್. ಹಾ ರೀ,
ಶಿಸ್ತ ಊಟ ಮಾಡ್ದಿ ಬಿಟ್ಟು ನಮ್ಮ ಫಸ್ಟ್ ಕ್ಲಾಸ್ ರೊಟ್ಟಿ ಗಿಟ್ಟಿ ಉಂಡಿ ನಮ್ಮ ಮುಚ್ಚ ನಡ್ಸಕ ಯಾಕಂದ್ರೆ ನಡಸ್ತಾರ ನೈಟ್ ಅಂದಾರ ಅವರು.
ನಾಳೆ ನಾಳೆ
ಫುಲ್ ನೈಟ್ ಅದವ್ರು.
ಸ್ವಲ್ಪ ಹಾಳು ಮಾಡೋದು.
ಈಗ ಊಟ ಮಾಡ್ದೆವು, ಫುಲ್ ಪಲ್ಯ ಉಳಿದೇ ಮಾಡ್ದೆವು, ಡಬ್ಬದ ಹಾಕೊಂಡ್ಬಿಟ್ಟು ತೊಗೊಂಡಿದ್ದೆವು.
ಬ್ಯಾಕ್
ಮತ್ತೆ ಸಂಜೆ ಉಳ್ಳಕ್ ಆಗ್ತಲ್ಲ, ರಾತ್ರಿ ಉಳ್ಳಕ್ ಆಗ್ತಾರೆ. ಸೊ ಅನ್ನ ಉಳ್ದದ, ಅದು ಅನ್ನ ಹೋಯ್ತು ಪಾರ್ಸಲ ಎರಡು ಒಯ್ದು ಶಿಸ್ತ.
ನಿಮಗೂ ಬೇಕಂದ್ರೆ ತಗೊಂಬರ್ತೀವಿ.
ಆಮ್ಯಾಗ ಮುಂದೆ ಅದ ಕತ್ಲ ಹೋಗಿ ಎಲ್ಲರೂ ಅನ್ನೋದು ಯಾಕಿಷ್ಟು ನಡುಗುತ್ತೆ ಅಂದ್ರೆ ಫುಲ್ ಚಳಿವ, ಫುಲ್ ಅನ್ನೋ ಮಟ್ಟಿಗೆ ಟೆಂಪ್ರೇಚರ್ ಎಟ್ ಹತ್ತದನ ಬೈ, ಎಟ್ಟದ ಟೆಂಪ್ರೇಚರ್ 16 ಆತ, ಫುಲ್ ಹೆವಿ ಚಳಿ ಇದ. ಸೊ ಈ ಕಾರ್ನಾಗ ಹೋಗಿ ಫುಲ್ ಪ್ಯಾಕ್ ಆಗಿಬಿಟ್ಟೆ ಅಂದ್ರೆ ಸೀದಾ ಒನ್ ರೌಂಡ್ ಪ್ರಯಾಗರಾಜ. ಸೊ ನಾವು ನನ್ನ ಮಟ್ಟಿಗೆ ನಾವೊಂದು 750 ಇದ್ದಿರ್ಬೇಕು ಕಿಲೋಮೀಟ್ರ್, 750 ಕಿಲೋಮೀಟ್ರ್ ಅದ. ಆರಾಮ್ ಮುಂಜಾನೆ ತಗೊಂಡು ಹೋಗ್ತೇವೆ ನೋಡ್ರಿ. ಇಲ್ಲಿ ಆರಂದು 6:30 ಆಯ್ತು, ಪೂರ ಪ್ಯಾಕ್ ಆಗಿರ್ಲಿಕ್ಕೆ 6:20 ನಿಮಿಷ 10 ನಿಮಿಷನಾಗ ಇಲ್ಲಿದೆ ಈಗ ಬಿಡ್ಬೇಕು.
ಅದು ಇಲ್ಲಿ ಇಡು, ಇಲ್ಲಿ ಏನ್ರ ಇದು
ಟೋಟಲ್ 4 ಅಂದ್ರೆ ನಾವು 2 ಗಂಟೆ 20 ನಿಮಿಷ ತೊಗೊಂಡು ನಿಂದಿರ್ಸಿ, ಇಲ್ಲ 2 ಗಂಟೆ ಆಯ್ತು, 2 ಗಂಟೆ.
ಏನ್
ಎಲ್ಲ ಪ್ಲೇಟ್ ತೋಲೇನ.
ಸೊ 2 ಗಂಟೆ ಅಡುಗೆ ಮಾಡೋದು ಬಂತು, ಉಣೋದು ಬಂತು, ಪ್ಯಾಕ್ ಮಾಡೋದು ಬಂತು, ಎಲ್ಲನೇ ಬಂತು.
ಅವು ಪ್ಲೇಟ್ ತಗೋತಿ.
ಯಾವ ಉಂಡಿ ಪ್ಲೇಟ ವರ್ಷಕ್ಕೆ ಮಾತಂತಲ್ಲ ಮುತ್ಯ ಆಯ್ತು ತೋತನ ಕೇಳ್ತಾನ. ಸೊ ನೋಡ್ರಿ, ಈಗ ಇಲ್ಲಿದು ಪೂರ ಅಂತೂ ಕತ್ಲೆ ಆಯ್ತು ಅರ್ಧ. ಈಗ ನಮ್ ರಾತ್ರಿ ಏನಾರ ಉಳಿದ್ರು ಸ್ವಲ್ಪ ಅನ್ನ ಅದ, ಸ್ವಲ್ಪ ಪಲ್ಯದ ರೊಟ್ಟಿ ಅದ ನಮ್ಮ ಅಂಗಡ, ರೊಟ್ಟಿ ಕೂಡ ಉಂತೇವತ. ನೋಡ್ರಿ, ಈಗ ರಾತ್ರಿ ಹೆಂಗ್ ಗೊತ್ತು, ಸೂರ 750 ಕಿಲೋಮೀಟರ್ ಹೋಗ್ಬೇಕು. ಬರ್ರಿ, ನಿಮ್ಮ ಟೈಮ್ ಆಗ್ತದ. ಈಗ ನೋಡ್ರಿ, 4 ಆಗ್ಯದ, ಮುಂಜಾನೆ ನಸಕ 4 ಆಗ್ಯದ. ಇಂಥ 4ದಾಗ ಇಲ್ಲ ನೋಡ್ರಿ, ಫಾಗ್ ಹೆಂಗದ ಅದು. 100 ಕಿಲೋಮೀಟರ್ ಐತಿ ಹಿಂಗೆ ಅದ ಕಂಟಿನ್ಯೂ ಫಾಗ್ ಇದು. ಇಲ್ಲಿ ಪ್ರಯಾಗರಾಜ್ ಹೋಗತನ ಇಷ್ಟೇ ಇದು.